ನೂರ ಅರವತ್ತೈದು ಭರವಸೆಗಳನ್ನ ನಾವು ಜನರಿಗೆ ಕೊಟ್ಟಿದ್ದ ನಮ್ಮ ಪ್ರಣಾಳಿಕೆ ಮೂಲಕ. ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತು. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಕೃಷಿ ಭಾಗ್ಯ, ಮೈತ್ರಿ, ಮನಸ್ವಿನಿ, ಶೂಭಾಗ್ಯ, ಶಾದಿ ಭಾಗ್ಯ, ಪಶು ಭಾಗ್ಯ, ಇಂದಿರಾ ಕ್ಯಾಂಟೀನ್, ಸಾಲ ಮನ್ನಾ ಮಾಡಿದದ್ದು, ವಿದ್ಯಾಸಿರಿ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಜಾರಿ ಕೊಟ್ಟಿದ್ದು. ಆದರೆ ನಾವೆಲ್ಲವನ್ನೂ ಕೂಡ ಜಾರಿ ಮಾಡಿದ್ರೂ ಕೂಡ ನಾವು ಜನರಿಗೆ ಪ್ರಚಾರದಲ್ಲಿ ಹಿಂದೆ ಬಿದ್ದಿದ್ದು, ಜನರಿಗೆ ತಲುಪಿಸೋದ್ರಲ್ಲಿ ಹಿಂದೆ ಬಿದ್ದಿದ್ದು. ಹಾಗಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಸೋಲ್ಬೇಕಾಯಿತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆ ಚುನಾವಣಾ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು. ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ, ಹೀಗೆ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು. ಬಹಳ ಅಪಹಾಸ್ಯ ಮಾಡಿದ್ರು ಬಿಜೆಪಿಯವರು. ನರೇಂದ್ರ ಮೋದಿಯವರ ಆದಿಯಾಗಿ ಅಪಪ್ರಚಾರ ಮಾಡಿದ್ರು, ಅಪಹಾಸ್ಯ ಮಾಡಿದ್ರು. ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ್ರೆ ಕರ್ನಾಟಕ ರಾಜ್ಯದ ಬೊಕ್ಕಸ ಖಾಲಿಯಾಗ್ಬಿಡುತ್ತದೆ, ಅಭಿವೃದ್ಧಿ ಕೆಲಸಗಳಿಗೆ ಹಣ ಇರಲ್ಲ ಅಂತೇಳಿ ಅಪಪ್ರಚಾರವನ್ನ ಮಾಡಿದ್ರು. ಅದು ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ವಿರುದ್ಧ ಇದ್ದದ್ದಲ್ಲ. ಯಾಕಂತಂದ್ರೆ ಈ ಎಲ್ಲ ಗ್ಯಾರಂಟಿ ಯೋಜನೆಗಳು ಕೂಡ ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ಪಕ್ಷದ ಬಡವರಿಗೆ ಮಾಡ್ತಿದ್ದಂಥ ಕಾರ್ಯಕ್ರಮಗಳು. ಏನ್ ಬಿಜೆಪಿ ಬಡವರಿಗೆ ತಲುಪಿಲ್ವಾ? ಅನ್ನಭಾಗ್ಯ ಕಾರ್ಯಕ್ರಮ ತಲುಪಿಲ್ವಾ? ಅವ್ರು ಬಸ್ನಲ್ಲಿ ಓಡಾಡ್ತಾ ಇಲ್ವಾ? ಗೃಹಲಕ್ಷ್ಮಿ ಯೋಜನೆಯಲ್ಲಿ ಲಾಭ ಪಡೀತಾ ಇಲ್ವಾ? ಗೃಹ ಜ್ಯೋತಿ ಕಾರ್ಯಕ್ರಮದ ಅಡಿನಲ್ಲಿ ಲಾಭ ಪಡೀತಾ ಇಲ್ವಾ? ಯುವ ನಿಧಿ ಕಾರ್ಯಕ್ರಮದಲ್ಲಿ ಲಾಭ ಪಡೀತಾ ಇಲ್ವಾ? ಬಿಜೆಪಿಯವರು ಪಡೀತಾ ಇದ್ದಾರೆ. ಮತ್ತೆ ಮಧ್ಯವರ್ತಿಗಳಿಲ್ಲ.
ನೇರವಾಗಿ ಫಲಾನುಭವಿಗಳ ಅಕೌಂಟ್ಗೆ ಹಣ ಹೋಗ್ತಕ್ಕಂಥದ್ದು, ಫಲಾನುಭವಿಗಳಿಗೆ ಫಲ ಸಿಗ್ತಕ್ಕಂಥದ್ದು. ಇದನ್ನ ಮಾಡದಂತ ಸರ್ಕಾರ ಕರ್ನಾಟಕ ಸರ್ಕಾರ ಅಂತಕ್ಕಂಥದ್ದನ್ನ, ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದು ತಲುಪದ ಮೇಲೆ ಜನ ನಮ್ಮನ್ನ ಕೈ ಹಿಡಿದಿದ್ದಾರೆ, ಜನ ನಮ್ಮನ್ನ ಕೈ ಹಿಡಿದಿದ್ದಾರೆ. ಇವತ್ತು ನಾಲ್ಕೂವರೆ ಕೋಟಿ ಜನರಿಗೆ, ನಾಲ್ಕೂವರೆ ಕೋಟಿ ಜನರಿಗೆ ಇವತ್ತು ಎಲ್ಲ ಕಾರ್ಯಕ್ರಮಗಳು ಕೂಡ ತಲುಪ್ತಾ ಇದ್ದಾವೆ. ಕರ್ನಾಟಕದಲ್ಲಿ ಏಳು ಕೋಟಿ ಜನರ ಪೈಕಿ ನಾಲ್ಕೂವರೆ ಕೋಟಿ ಜನರಿಗೆ ಈ ಕಾರ್ಯಕ್ರಮಗಳು ತಲುಪ್ತಾ ಇದ್ದಾವೆ. ಪ್ರತಿ ತಿಂಗಳು ಪ್ರತಿ ತಿಂಗಳು ಒಂದು ಕುಟುಂಬಕ್ಕೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಸಿಗ್ತಾ ಇದೆ. ಏನ್ರಿ ಎಸ್ ಆರ್ ಪಾಟೀಲ್ರೆ, ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಒಂದು ತಿಂಗಳಿಗೆ, ಪ್ರತಿಯೊಂದು ಕುಟುಂಬಕ್ಕೆ, ವರ್ಷಕ್ಕಲ್ಲ ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಸಿಗ್ತಾ ಇದೆ. ಐವತ್ತರಿಂದ ಅರವತ್ತು ಸಾವಿರ ಕೋಟಿ ಒಟ್ಟು ಕರ್ನಾಟಕ ಸರ್ಕಾರಕ್ಕೆ ಖರ್ಚಾಗ್ತಕ್ಕಂಥ ಹಣ ಐವತ್ತಾರು ಸಾವಿರ ಕೋಟಿ. ಬರೀ ಗೃಹಲಕ್ಷ್ಮಿ ಒಂದಕ್ಕೇನೆ ಮೂವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ. ಹಿಂದೆ ಯಾವಲಾರು ಸರ್ಕಾರ ಮಾಡಿತ್ತಾ? ಯಾವುದಾದ್ರೂ ಸರ್ಕಾರ, ಬಿಜೆಪಿ ಸರ್ಕಾರ, ಬಿಜೆಪಿಯವರು ಬಹಳ ಟೀಕೆ ಮಾಡ್ತಾರೆ. Siddaramaiah ನವರು B P I B P L card ಅನ್ನ ಕಿತ್ಕೊಂಡು ಬಡವರ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ನಾನು ಕೇಳ್ತೀನಿ ಬಿಜೆಪಿಯವರಿಗೆ, ಫುಡ್ ಸೆಕ್ಯೂರಿಟಿ ಆಕ್ಟ್ ತಕ ಬಂದವರು ಯಾರು? ಮನಮೋಹನ್ ಸಿಂಗ್ ರವರು ಬಿಜೆಪಿ ಅಲ್ಲ, ವಾಜಪೇಯಿ ಅಲ್ಲ, ನರೇಂದ್ರ ಮೋದಿ ಅವರಲ್ಲ. ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ತಂದವರು ಮನಮೋಹನ್ ಸಿಂಗ್ ರವರು. ಐದು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಎಲ್ಲ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ ಕೊಟ್ಟದ್ದು ಇದೇ Siddaramaiah ನ ಸರ್ಕಾರ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ನಾನು ಯಡಿಯೂರಪ್ಪನಿಗೆ ಕೇಳ್ತೀನಿ, ಬಸವರಾಜ ಬೊಮ್ಮಾಯಿ ಕೇಳ್ತೀನಿ, ಬಸವರಾಜ ಬೊಮ್ಮಾಯಿ, Minister ಯಡಿಯೂರಪ್ಪ, ನಾನು ಏಳು ಕೆ ಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. ಕೊನೆಯ ವರ್ಷ ಏಳು ಕೆ ಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. ಏಳು ಕೆ ಜಿಯಿಂದ ಐದು ಕೆ ಜಿ ಇಳಿಸಿದವರು ಯಾರಪ್ಪ Minister ಬಸವರಾಜ ಬೊಮ್ಮಾಯಿ? ನಾಲ್ಕು ಕೆ ಜಿ ಇಳಿಸಿದವರು ಯಾರಪ್ಪ Minister ಬಸವರಾಜ ಬೊಮ್ಮಾಯಿ?